ಉತ್ತರ ಕನ್ನಡ ಕ್ಷೇತ್ರಕ್ಕೆ ಯಾರು ಬರಬೇಕು ಅನ್ಸುತ್ತೆ ಸರ್?
ಅದು ನಾವು ಹೆಂಗೆ ಹೇಳಲಿಕ್ಕಾಗತ್ತೆ ಸರ್, ಯಾರು ಬರ್ಬೇಕು?
ಮತದಾಕ ನೀವೇ ಅಲ್ವಾ ಸರ್?
<laughs> ಅದೇ ನಾವು ನಾವು ಆಗ್ತೇವೆ, ಆದರೆ ಮಿಕ್ಕಿದವರು ಅದನ್ನು ಹೇಳಿ
ಹಾಂ, ಅಲ್ಲ, ನಿಮ್ಮ ಪ್ರಕಾರ ಯಾರು ಬಂದರೆ ಡೆವಲಪ್ಮೆಂಟ್ ಆಗ್ಬೋದು ಅಂತ?
ಯಾರು ಬಂದರೆ ಅಂತ ಹೇಳಿದರೆ ಈಗ ಇಷ್ಟು ವರ್ಷ ಆಯಿತು, ಹತ್ತು ವರ್ಷ ಇವ್ರು ನಡೆಸಿದ್ದಾರೆ, ಡೆವಲಪ್ಮೆಂಟ್ ಆಗಿದೆ ಇಲ್ಲೋ ಅದು ನಿಮಗೂ ಗೊತ್ತು, ನಮಗೂ ಗೊತ್ತು.
ಹ್ಞೂ, ಹೌದು
ಇನ್ಮ್ಯಾಗೆ ಯಾರು ಬರಬೇಕು ಅದು ಹೇಳೋವಂಥದ್ದಂತೂ ಇಲ್ಲ ಸರ್.
ಸರ್. ಈ ಒಂದು ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಇದಕ್ಕೆ ಮುಂಚೆ ಆರು ಬಾರಿ ಎಂ ಪಿ ಆಗಿದ್ರು.
ಹಾಂ ಹಾಂ
ಅನಂತಕುಮಾರ್ ಹೆಗಡೆ ಅವರು ಏನೇನು ಡೆವಲಪ್ಮೆಂಟ್ ಆಗಿದೆ ಸರ್?
ಇದ್ದಾಗಂತ ಏನು ಡೆವಲಪ್ಮೆಂಟ್ ಅನ್ನೋದು ಏನಾಗಿಲ್ಲ ಸರ್, ಕಂಡಂತೂ ಬಂದಿಲ್ಲ.
ಹ್ಞೂ ಸರ್, ಈಗ ಬಿ ಜೆ ಪಿ ಕಡೆಯಿಂದ ಕಾಗೇರಿ ನಿಂತ್ಕೊಂಡಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ. ಇಬ್ಬರಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ ಈ ಉತ್ತರ ಕನ್ನಡ ಕ್ಷೇತ್ರಕ್ಕೆ?
ಈಗ ಜನಗಳು ಹೇಳ್ಕೊಳ್ಳೋ ಪ್ರಕಾರ ಅಂಜಲಿ ನಿಂಬಾಳ್ಕರ್ ಅವರು ಬರ್ತಾರೆ ಅಂತ ಹೇಳಿ ಅವ್ರ ಹೇಳಿಕೆ ಪ್ರಕಾರ ಜನಗಳು ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಸರ್, ಮತ್ ಮತ ಒಡೆದೋಗ್ಬೋದಾ, ಅಂದರೆ ಡಿವೈಡ್ ಆಗ್ಬೋದಾ? ಈಗ ಕಾಂಗ್ರೆಸ್ ಇದು ಗ್ಯಾರಂಟಿಗಳು ಕೊಟ್ಟಿದ್ರು, ಒಂದು ವೇಳೆ ಕಾಂಗ್ರೆಸ್ ಕಡೆ ಸ್ವಲ್ಪ ಬಿ ಜೆ ಪಿ ಕಡೆ ಸ್ವಲ್ಪ ಡಿವೈಡ್ ಆಗುವಂಥ ಚಾನ್ಸಸ್ ಇದೆಯಾ?
ಹಾಗಂತೂ ಹೇಳಲಿಕ್ಕೆ ಬರೋಂಗಿಲ್ಲ, ಆದರೆ ಒಂದು ಸೈಡ್ ಕಾಂಗ್ರೆಸ್ಸೇ ಆಗುತ್ತೆ.
ಕಾಂಗ್ರೆಸ್ ಆಗ್ಬೋದು ಸರ್.
ಹೌದು ಸರ್.
ಕಾಂಗ್ರೆಸ್ ಕಡೆಯಿಂದ ಏನು ಅನುಕೂಲ ಆಗಿದೆ ಸರ್ ಈ ಭಾಗದಲ್ಲಿ?
ಹಾಂ ಸರ್,
ಅಭಿವೃದ್ಧಿ ಕೆಲಸ ಏನೇನಾಗಿದೆ ಕಾಂಗ್ರೆಸ್ ಕಡೆಯಿಂದ?
ಈ ಅಭಿವೃದ್ಧಿ ಕೆಲಸ ಏನೇನಾಗಿದೆ ಅಂತ ಹೇಳಿದರೆ ಸರ್, ಎಲ್ಲರಿಗೂ ಅನುಕೂಲ ಇತ್ತು ಇಷ್ಟು ವರ್ಷದಿಂದ, ಪ್ರತಿಯೊಂದರಲ್ಲಿ ಇತ್ತು.
ಹ್ಞೂ
ಇದು ಬಿ ಜೆ ಪಿ ಸರ್ಕಾರ ಬಂದಾಗ ಎಲ್ಲ ಕಾಸ್ಟ್ಲಿ, ಎಲ್ಲ ರೇಟ್ ಎಲ್ಲ ಹೆಚ್ಚು ಆಗ್ತಾ ಆಗ್ತಾ ಹೋಗ್ತಾ ಇದೆ.
ಹ್ಞೂ
ಹಾಗಾಗಿ ಜನಗಳಿಗೆ ಏನಾಗಿದೆ, ಉಪಜೀವನ ಮಾಡೋದೇ ಕಷ್ಟ ಇದೆ. ಹಾಗಾಗಿ ಎಲ್ಲರೂ ಭಾಳ ತೊಂದರೆದಲ್ಲಿದ್ದಾರೆ.
ಸರ್, ಕಾಂಗ್ರೆಸ್ ಅವ್ರು ಬಂದರೆ ಯಾವುದೋ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿ ಕೆಲಸ ಮಾಡ್ತಾರೆ, ಹಿಂದೂ ಧರ್ಮನ ಅಂತ ದೂರ ದೂರ ತಳ್ತಾರೆ.
ಹಾಗಂತೇನಿಲ್ಲ, ಎಲ್ಲದಕ್ಕೂ ಮಾಡ್ತಾರೆ.
ಎಲ್ಲ ಒಂದೇ.
ಹೌದು ಹೌದು, ಅದೇನಿಲ್ಲ, ಎಲ್ಲ ಸರಿ ಸಮಾನ ಮಾಡ್ತಾರೆ. ಅದಕ್ಕೇನು ಇಂಥದ್ದೇನು ನಮಗಂತೂ ಕಂಡು ಬಂದಿಲ್ಲ, ಹಾಗಂತೂ ಏನು ಆಗಿರಲಿಲ್ಲ. ನಾನೀಗ ಮೂವತ್ತೆಂಟು ವರ್ಷದಿಂದ ಆಟೋ ಓಡಿಸ್ತೀನಿ. ಲಾಸ್ಟ್ ಟೈಮ್ ಏನಿದೆ, ಬಿ ಜೆ ಪಿ ಸರ್ಕಾರ ನಮ್ಮದು ವಾಜಪೇಯಿ ಅವರು ಇದ್ದಾಗ ಐದು ವರ್ಷ ನಡೆಸಿದ್ರು. ಅದು ಯಾವ ಸರ್ಕಾರ ನಡೆಸ್ತಿದೆ ಅಂತೇಳಿ ಅದು ನಮಗೇನು ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ನಡೆಸಿದ್ರು ಅವರು. ಕಡೆಗೆ ಇವ್ರು ಹತ್ತು ವರ್ಷದೊಳಗೆ ಏನೇನೋ ಆಗಿ ಹೋಯ್ತು, ನಿಮಗೂ ಗೊತ್ತು ನಮಗೂ ಗೊತ್ತು ಸರ್.